ನೀವು ಕೂಡ ನಿಮ್ಮ ವಿವೇಚನೆಗೆ ಅನುಸಾರವಾಗಿ ಯೋಚನೆಯನ್ನ ರೂಪಿಸಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡಬೇಕು. ಯಾರೋ ಒಂದು ಹೇಳಿದ್ದಾರೆ ಅಂದ ಮಾತ್ರಕ್ಕೆ ಅದನ್ನ ಮಾಡ್ಬಿಡುವಂತದ್ದಲ್ಲ. ಅದು ಎಷ್ಟು ಸರಿ, ಎಷ್ಟು ತಪ್ಪು, ನಾನು ಯಾವ ರೀತಿ ಮೆಂಟಲಿ ಫಿಟ್ ಇದ್ದೀನಿ, ನಾನು ಎಷ್ಟು ಮಾಡಬಹುದು, ಏನು ಮಾಡ್ಲಿಕ್ಕೆ ಆಗುತ್ತೆ ನನ್ನ ಕಡೆಯಿಂದ, ಫೈನಾನ್ಸಿಯಲ್ ಸಿಚುವೇಶನ್ ಹೇಗಿದೆ, ಆರೋಗ್ಯ ಸಿಚುವೇಶನ್ ಹೇಗಿದೆ, ಆರ್ಥಿಕ ಸಿಚುವೇಶನ್ ಹೇಗಿದೆ ಅನ್ನುವಂತಹದ್ದು ಎಲ್ಲದರ ಆಧಾರದ ಮೇಲೆ ನೀವು. ವೀಕ್ಷಕರೇ, ಸಿಂಹ ರಾಶಿಯವರ ಡಿಸೆಂಬರ್ ತಿಂಗಳ ಮಾಸ ಭವಿಷ್ಯ ಅಂದ್ರೆ ಈ ವರ್ಷದ ಕೊನೆಯ ತಿಂಗಳು. ಈ ಒಂದು ಡಿಸೆಂಬರ್ ತಿಂಗಳಲ್ಲಿ ನಿಮಗೆ ಏನೆಲ್ಲ ಲಾಭಗಳಿದೆ, ಏನೆಲ್ಲ ಪ್ರಯೋಜನಗಳಿದೆ, ಏನೆಲ್ಲ ನಷ್ಟಗಳಿದೆ, ಯಾವೆಲ್ಲ ಎಚ್ಚರಿಕೆಗಳಿದೆ, ಏನೆಲ್ಲ ಒಂದು ಜಾಗರೂಕತೆಯಿಂದ ನೀವು ನಡಿಬೇಕಾಗತ್ತೆ, ಯಶಸ್ಸನ್ನು ಪಡೆಯೋದಕ್ಕೆ ಯಾವೆಲ್ಲ ಟ್ರಿಕ್ಸ್ ಗಳನ್ನ ನೀವು ಅನುಸರಿಸಬೇಕಾಗತ್ತೆ ಅನ್ನುವಂತಹ ಬಹಳಷ್ಟು ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಪಾಯಿಂಟ್ ಸರಳವಾಗಿ ಸುಲಭವಾಗಿ ತಿಳಿಸ್ಕೊಡ್ತಾ ಇರ್ತಕ್ಕಂಥದ್ದು. ಅದ್ಭುತವಾದ ಪರಿಹಾರಗಳು ವಿಡಿಯೋದ ಕೊನೆಯಲ್ಲಿ ನಿಮ್ಗೆ ಸಿಗ್ತಾ ಇದೆ, ನೋಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ತಡ ಮಾಡೋದ್ ಬೇಡ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೀವು ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಅಥವಾ ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ. ಆ ಸಿಂಹ ರಾಶಿಯವರ ಜನ್ಮ ನಕ್ಷತ್ರಗಳು ಮಖ ನಕ್ಷತ್ರದ ನಾಲ್ಕು ಚರಣ, ಉಭ ನಕ್ಷತ್ರದ ನಾಲ್ಕು ಚರಣ, ಉತ್ತರ ನಕ್ಷತ್ರದ ಮೊದಲನೇ ಚರಣ ಸೇರಿರ್ತಕ್ಕಂತಹ ಸಿಂಹ ರಾಶಿಯವರು. ಸಿಂಹ ರಾಶಿಯವರ ಅದೃಷ್ಟ ಬಣ್ಣ ಕೆಂಪು ಮತ್ತು ಗುಲಾಬಿ ಆಗಿರುತ್ತೆ. ಅದೃಷ್ಟ ದೇವತೆ ಶ್ರೀ ಸೂರ್ಯನಾರಾಯಣ ಸ್ವಾಮಿ ಆಗಿರುವಂತದ್ದು. ಇನ್ನು ಮಿತ್ರ ರಾಶಿ Mesha, Mithuna, Kanya ಆದ್ರೆ ಶತ್ರು ರಾಶಿ Vrushabha, Tula, Kumbha ರಾಶಿ ಆಗಿರುವಂತದ್ದು. ಇನ್ನು ಈ ಸಿಂಹ ರಾಶಿಯವರು ಬಹಳಷ್ಟು ಏನಾದ್ರೂ ಒಂದು ಯೋಜನೆಗಳನ್ನ ಅಥವಾ ಆಸೆಗಳನ್ನ ಅಥವಾ ಕನಸುಗಳನ್ನ ಕಟ್ಕೊಂಡ್ರೆ ಅದು ಬಹಳ ದೊಡ್ಡ ಪ್ರಮಾಣದಲ್ಲಿ ಇರುತ್ತೆ, ಬಹಳ ಮಹತ್ವಾಕಾಂಕ್ಷೆಗಳಾಗಿರ್ತಾರೆ ಮತ್ತು ಯಾವತ್ತಿಗೂ ಸುಖಭೋಗಿಗಳು, ಸುಖದಿಂದ ಇರಬೇಕು ಅನ್ನುವಂತಹ ವ್ಯಕ್ತಿಗಳು ಸಿಂಹ ರಾಶಿಯವರು. ಇಂತಹ ಸಿಂಹ ರಾಶಿಯವರಿಗೆ ಈ ಡಿಸೆಂಬರ್ ತಿಂಗಳಲ್ಲಿ ಯಾವೆಲ್ಲ ದಿನ ಶುಭಕಾರಕವಾಗಿದೆ ಅಂತ ನೋಡಿದ್ರೆ ಒಂದನೇ ತಾರೀಕು, ಐದು, ಆರು, ಹತ್ತು, ಹದಿನೇಳು, ಇಪ್ಪತ್ತಾರು ಹಾಗೂ ಇಪ್ಪತ್ತೆಂಟನೇ ತಾರೀಕು ತುಂಬಾ ಶುಭಕಾರಕವಾದ ಲಾಭಕಾರಕವಾದ ದಿನಗಳು ಅಂತ ಹೇಳ್ಬೋದು. ಇನ್ನು ನೋಡಿ, ಆ ನೀವು ಯಾವುದೇ ಒಂದು ತೀರ್ಮಾನ ತಗೊಳ್ಳಿ, ಎಂಥದ್ದೇ ಕಠಿಣ ಸನ್ನಿವೇಶಗಳೇ ಇರ್ಲಿ, ಆ ಯಾವುದೇ ಒಂದು ಸಿಚುವೇಶನ್ ಇಲ್ಲಿದ್ರು ಕೂಡ ಬೇರೆಯವರು ಬಹಳಷ್ಟು ಸಲಹೆ, ಸಹಕಾರ ಅಥವಾ ಮಾರ್ಗದರ್ಶನ ಕೊಡ್ತಾರೆ, ಪರವಾಗಿಲ್ಲ, ಅದನ್ನ ನೀವು ತೆಗೆದುಕೊಳ್ಳಿ. ಆದ್ರೆ ಅದನ್ನೇ ನೀವು ತೆಗೆದುಕೊಳ್ಬೇಕು ಅಂದ್ರೆ ಅದನ್ನೇ ಅಪ್ಲೈ ಮಾಡ್ಕೋಬೇಕಂತಿಲ್ಲ. ನೀವು ಕೂಡ ನಿಮ್ಮ ವಿವೇಚನೆಗೆ ಅನುಸಾರವಾಗಿ ಯೋಚನೆಯನ್ನ ರೂಪಿಸಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡಬೇಕು. ಯಾರೋ ಒಂದು ಹೇಳಿದ್ದಾರೆ ಅಂದ ಮಾತ್ರಕ್ಕೆ ಅದನ್ನ ಮಾಡ್ಬಿಡುವಂತದ್ದಲ್ಲ. ಅದು ಎಷ್ಟು ಸರಿ, ಎಷ್ಟು ತಪ್ಪು, ನಾನು ಯಾವ ರೀತಿ ಮೆಂಟಲಿ ಫಿಟ್ ಇದ್ದೀನಿ, ನಾನು ಎಷ್ಟು ಮಾಡಬಹುದು, ಏನು ಮಾಡ್ಲಿಕ್ಕೆ ಆಗುತ್ತೆ ನನ್ನ ಕಡೆಯಿಂದ, ಫೈನಾನ್ಸಿಯಲ್ ಸಿಚುವೇಶನ್ ಹೇಗಿದೆ, ಆರೋಗ್ಯ ಸಿಚುವೇಶನ್ ಹೇಗಿದೆ, ಆರ್ಥಿಕ ಸಿಚುವೇಶನ್ ಹೇಗಿದೆ ಅನ್ನುವಂತಹದ್ದು ಎಲ್ಲದರ ಆಧಾರದ ಮೇಲೆ ನೀವು ನಿಮ್ಮ ನಿರ್ಧಾರವನ್ನ ಅಂತಿಮವಾಗಿ ಕೈಗೊಳ್ಳುವಂತಹ ಪ್ರಯತ್ನವನ್ನ ಮಾಡಿದಾಗ ನಿಮಗೆ ಶುಭಕಾರಕವಾದ ಫಲಗಳು ಸಿಗುತ್ತೆ. ಯಾಕಂದ್ರೆ ಭಾವನೆ ನಿಮ್ಮದು, ಮನಸ್ಸು ನಿಮ್ಮದು, ಪ್ರಯತ್ನ ನಿಮ್ದು, ಆಸೆ ಆಕಾಂಕ್ಷೆಗಳು ನಿಮ್ದು. ಹಾಗಾಗಿ ನೀವು ಯಾವ ರೀತಿ ಅದನ್ನ ನಿಭಾಯಿಸ್ತೀರಿ ಅನ್ನುವಂಥದ್ದು ಪಾಯಿಂಟ್ ಆಗುತ್ತೆ ಅನ್ನುವಂಥದ್ದನ್ನ ನೀವು ಗಮನದಲ್ಲಿ ಇಟ್ಕೋಬೇಕು. ಯಾರೇನೋ ಪಕ್ಕದ ಮನೆಯವ್ರು ಮಾಡಿದ್ರು, ಫ್ರೆಂಡ್ಶಿಪ್ ಮಾಡಿದ್ರು, ಅವ್ರು ಹೇಳಿದ್ರು, ಇವ್ರು ಹೇಳಿದ್ರು, ಅವ್ರು ಮಾಡಿದಾಗ ನಾನು ಯಾಕೆ ಮಾಡಬಾರ್ದು, ಈ ರೀತಿಯಾದಂತಹ ಯೋಜನೆಗಳು ಬೇಡ. ನೀವಿರುವಂತ ಸಿಚುವೇಶನ್ ಅಲ್ಲಿ ನಿಮಗೇನ್ ತೋಚ್ತದೆ, ನಿಮಗೇನು ಸರಿ ಅನಿಸುತ್ತೆ, ಅದನ್ನ ಒಂದು ಯೋಜನೆಯನ್ನ ರೂಪಿಸ್ಕೊಂಡು ನೀವು ಕೆಲಸವನ್ನ ಮಾಡಿದ್ರೆ ನಿಮಗೆ ಲಾಭಗಳು, ಗೌರವಗಳು, ಯಶಸ್ಸು ಕೂಡ ನಿಮಗೆ ಸಿಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನ ನೀವಿಲ್ಲಿ ಗಮನಿಸಬೇಕಾಗತ್ತೆ. ಈ ವಿಡಿಯೋದಿಂದ ಕಲಿಬೇಕಾಗಿರುವಂತಹ ಬಹುಮುಖ್ಯವಾದ ಅಂಶವೂ ಕೂಡ ಹೌದು. ಇನ್ನು ಕೆಲವೊಂದು ಸಹಜವಾಗಿ ನಿಮ್ಮಲ್ಲಿ ಸಿಂಹರಾಶಿಯವರು ಅಂದ ತಕ್ಷಣ ಈ ಕೋಪ, ಸಿಟ್ಟು ಇದೆಲ್ಲ ಇಲ್ಲದೆ ಇದ್ರೆ ಹೇಗೆ, ಅದು ಸಹಜವಾಗಿ ಬಂದಿರತಕ್ಕಂತಹ ಗುಣ ಆಗಿರೋದ್ರಿಂದ ಸ್ವಲ್ಪ ನಿಮ್ಮ ಕೋಪವನ್ನ ಹತೋಟಿಯಲ್ಲಿ ಇಟ್ಕೋಬೇಕಾಗುತ್ತೆ. ನಿಮ್ಮ ದೌರ್ಬಲ್ಯವೇ ನಿಮ್ಮ ಕೋಪ, ಗೊತ್ತಿದೆಯಾ ನಿಮಗೆ? ಯಾಕಂತಂದ್ರೆ ನೀವು ಸಹನೆ ಮತ್ತು ಶಾಂತಿಯಿಂದ ನೀವೇನಾದ್ರೂ ನಿರ್ಧಾರಗಳನ್ನು ತೆಗೆದುಕೊಂಡ್ರೆ ಅದು ಬಹಳ ಅದ್ಭುತವಾದ ಫಲಗಳು ಸಿಗುತ್ತೆ ಅನ್ನುವಂಥದ್ದು ಸಿಂಹರಾಶಿಯವರು ಗಮನಿಸಬೇಕಾಗತ್ತೆ. ಇನ್ನು ರುಚಿಕರವಾಗಿರ್ತಕ್ಕಂತಹ ಭೋಜನ ಸವಿಯುವಂತಹ ಸಾಧ್ಯತೆಗಳು, ಜಾಸ್ತಿ ರೆಸ್ಟ್ ಅನ್ನ ತೆಗೆದುಕೊಳ್ಳುವಂತಹ ಸಾಧ್ಯತೆಗಳು, ನಿದ್ದೆಗೆ ಜಾರುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರುತ್ತೆ. ಅಂದ್ರೆ ಭೋಗದ ಜೀವನ, ಭೋಗದಿಂದ ಅಂದ್ರೆ ನೀವು ಕೆಲಸ ಮಾಡ್ತಾ ಇದ್ದೀರಿ, ರೆಗ್ಯುಲರ್ ಆಗಿ ಮಾಡೋದಕ್ಕಿಂತಲೂ ಸ್ವಲ್ಪ ಕಡಿಮೆ ಕೆಲಸ ಆಗಬಹುದು, ಅತಿಯಾದ ಊಟ, ಅತಿಯಾದ ನಿದ್ದೆಗಳು ಜಾಸ್ತಿ ಆಗ್ಬೋದು. ಹಾಗಾಗಿ ಸಾಧ್ಯವಾದಷ್ಟು ಸ್ವಲ್ಪ ಕೆಲಸದ ಕಡೆ ಇನ್ನೂ ಹೆಚ್ಚಿನ ಗಮನವನ್ನ ಕೊಡುವಂತಹ ಪ್ರಯತ್ನವನ್ನ ನೀವಿಲ್ಲಿ ಮಾಡ್ಬೇಕಾಗತ್ತೆ. ಪೊಲೀಸ್ ಅಥವಾ ಸೈನ್ಯದಲ್ಲಿ ಇರ್ತಕ್ಕಂತಹ ವ್ಯಕ್ತಿಗಳು ಅಥವಾ ಸೇರ್ಬೇಕಾಗಿರ್ತಕ್ಕಂತಹ ಯೋಜನೆಯನ್ನ ರೂಪಿಸ್ಕೊಂಡ್ರೆ ಅವಕಾಶಗಳು ತುಂಬಾ ಚೆನ್ನಾಗಿದೆ. ಬ್ಯಾಂಕ್ ಅಥವಾ ಇನ್ನಿತರ ವಾಣಿಜ್ಯ ವ್ಯವಸ್ಥೆಯಲ್ಲಿ ಕೆಲಸ ಮಾಡ್ತಕ್ಕಂತಹ ಉದ್ಯೋಗಿಗಳಿಗೆ ಅಥವಾ ಈ ಸರ್ಕಾರಿ ಅರೆ ಸರ್ಕಾರಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಹಿರಿಯ ಅಧಿಕಾರಿಗಳಿಂದ ಬಹಳಷ್ಟು ಪ್ರಶಂಸೆಗಳು ಸಿಗುವಂತಹ ಸಾಧ್ಯತೆಗಳು ಆ ಸಹಜವಾಗಿ ಕಂಡು ಬರ್ತಾ ಇರ್ತಕ್ಕಂಥದ್ದು. ಇನ್ನು ವಿಶೇಷವಾಗಿ ಕೆಲವೊಂದು ಗೌರವಗಳು ಈ ಸಾಮಾಜಿಕ ವ್ಯವಸ್ಥೆಯಲ್ಲಿ, ರಾಜಕೀಯದಲ್ಲಿರ್ಬೋದು, ಸಂಘ ಸಂಸ್ಥೆಗಳಲ್ಲಿರ್ಬೋದು, ಸಾರ್ವಜನಿಕ ವಲಯದಲ್ಲಿ ಒಳ್ಳೆ ರೀತಿಯಲ್ಲಿ ಗುರುತಿಸ್ಕೊಳ್ತಕ್ಕಂತಹ ಸಾಧ್ಯತೆಗಳು ಕೂಡ ನಿಮಗೆ ಕಂಡು ಬರ್ತಾ ಇರ್ತಕ್ಕಂಥದ್ದು. ಮತ್ತೆ ನೀವು ಒಂದು ರೆಗ್ಯುಲರ್ ಮಾಡೋದ್ಕಿಂತಲೂ ಒಂದು ಅರ್ಧ ಗಂಟೆನೋ ಒಂದು ಗಂಟೆನೋ ಹೆಚ್ಚಾಗಿ ನೀವೇನಾದ್ರೂ ಇಷ್ಟಪಟ್ಟು ಕೆಲಸ ಮಾಡಿದ್ರೆ ಜಾಸ್ತಿ ಆದಾಯವನ್ನ ಗಳಿಸುವಂತಹ ಸಾಧ್ಯತೆಗಳು ನಿಮಗೆ ಸ್ಪಷ್ಟವಾಗಿ ಕಂಡು ಬರ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಸ್ವಲ್ಪ ಕೆಲಸದ ಕಡೆ ಹೆಚ್ಚಿನ ಗಮನವನ್ನ ಕೊಡಿ. ನೀವು ಎಲ್ಲಿದ್ದೀರಿ, ನೀವು ಯಾರು, ಏನ್ ಮಾಡ್ಬೇಕಾಗಿದೆ, ಯಾವ ಸಿಚುವೇಶನ್ ಅಲ್ಲಿ ಯಾವ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕಾಗಿದೆ ಅನ್ನೋದ್ರ ಬಗ್ಗೆ ನೀವು ಗಮನವನ್ನ ಹರಿಸಿದ್ರೆ ಖಂಡಿತ ನಿಮಗೆ ಲಾಭಕಾರಕವಾದ ಫಲಗಳು ನಿಮಗೆ ಈ ತಿಂಗಳಲ್ಲಿ ಸಿಗ್ತಾ ಇರ್ತಕ್ಕಂಥದ್ದು. ಇನ್ನು ಈ ಕಲೆಗಾರರಿಗೆ ಬಹಳ ಈ ಟೆಕ್ನಿಷಿಯನ್ ಮೈಂಡ್ ಇರ್ತಕ್ಕಂಥದ್ದು ಬಹಳಷ್ಟು ಟೆಕ್ನಿಕಲಿ ತುಂಬಾ ಚೆನ್ನಾಗಿರುತ್ತೆ ನಿಮ್ಮ ಮೈಂಡ್ ಸೆಟ್. ಸೋಷಿಯಲ್ ಮೀಡಿಯಾಗಳಲ್ಲಿ ಆಗಿರ್ಬೋದು ಅಥವಾ ಚಿತ್ರೋದ್ಯಮದಲ್ಲಿ ಆಗಿರ್ಬೋದು, ಗ್ರಾಮೀಣ ಮಟ್ಟದ ಕಲೆಗಾರರಿಗೆ ಆಗಿರ್ಬೋದು, ಒಳ್ಳೆ ಫಲಗಳು, ಒಳ್ಳೆ ಅವಕಾಶಗಳು ಸಿಗುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರತಕ್ಕಂಥದ್ದು. ಜೊತೆಗೆ ಕೃಷಿಕರಿಗೆ ಉತ್ತಮವಾಗಿರ್ತಕ್ಕಂತಹ ಫಲಗಳು ಕೂಡ ಕಂಡು ಬರುತ್ತೆ ಈ ಒಂದು ಡಿಸೆಂಬರ್ ತಿಂಗಳಲ್ಲಿ. ಇನ್ನು ಆರೋಗ್ಯ ವಿಚಾರಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳನ್ನು ನೋಡೋದಾದ್ರೆ ಬೆನ್ನು ಮೂಳೆಗೆ ಸಂಬಂಧಿಸಿರ್ತಕ್ಕಂತಹ ಸಮಸ್ಯೆಗಳು ಆ ಸ್ವಲ್ಪ ಉಷ್ಣದ ಪದಾರ್ಥಗಳಿಂದ ದೂರ ಇರುವಂತಹ ಪ್ರಯತ್ನವನ್ನು ಮಾಡಿ. ಮಾನಸಿಕ ಒತ್ತಡ ಇರುತ್ತೆ, ಮನಸ್ಸಿನಲ್ಲಿ ಏನೋ ಒಂದು ಚಿಂತೆ ಇರುತ್ತೆ, ಏನೋ ಒಂದು ಮಾಡ್ಬೇಕು, ಅದು ಆಗತ್ತಾ ಆಗಲ್ವಾ ಅನ್ನುವಂತಹ ಒಂದು ಕಳವಳ ಅಥವಾ ಏನೋ ಒಂದು ಸಾಧನೆಯನ್ನ ಮಾಡ್ಬೇಕನ್ನುವಂತಹ ಛಲದಲ್ಲಿ ನೀವು ಕಂಡು ಬರುವಂತಹ ಸಾಧ್ಯತೆಗಳು ಕೆಲವೊಂದು ಜನರಿಗೆ ಕಂಡು ಬರ್ತಾ ಇರ್ತಕ್ಕಂಥದ್ದು. ಇನ್ನು ಈ ವಿಡಿಯೋದ ಬಹಳ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಪಾಯಿಂಟ್ ಏನ್ ಗೊತ್ತಾ, ಒಂದನೇ ತಾರೀಕಿನಿಂದ ಹದಿನೈದು, ಹದಿನೈದರಿಂದ ಆ ಮೂವತ್ತು ಒಂದರವರೆಗೆ ಯಾವ ರೀತಿ ಫಲ ಸಿಗುತ್ತೆ, ಅದ್ಭುತವಾದ ಪರಿಹಾರಗಳು ಏನಿದೆ ಅನ್ನುವಂಥದ್ರ ಬಗ್ಗೆ ನಿಮ್ಗೆ ತಿಳಿಸೋದು ಬಾಕಿ ಇದೆ. ಆ ಬನ್ನಿ ಹಾಗಿದ್ರೆ ಈ ಡಿಸೆಂಬರ್ ತಿಂಗಳ ಒಂದನೇ ತಾರೀಕಿನಿಂದ ಹದಿನೈದನೇ ತಾರೀಕಿನವರೆಗೆ ಯಾವ ರೀತಿ ಒಂದು ಫಲ ಸಿಗುತ್ತೆ ಅಂತಂದ್ರೆ ನೋಡಿ, ಹಿರಿಯರೊಂದಿಗೆ ಮನಸ್ತಾಪಗಳನ್ನ ಮಾಡ್ಕೊಳಕ್ ಹೋಗ್ಬಾರ್ದು. ಹಿರಿಯರು ಏನೇ ಹೇಳಿದ್ರು ಕೂಡ ಅವರ ಮಾತಿಗೆ ಒಂದು ಗೌರವವನ್ನ ಕೊಟ್ಟು ಆ ಸಮಾಧಾನವಾಗಿ ಅದನ್ನ ನಿಭಾಯಿಸುವಂತಹ ಪ್ರಯತ್ನವನ್ನ ನೀವು ಮಾಡ್ಕೋಬೇಕಾಗತ್ತೆ. ಅನವಶ್ಯಕವಾಗಿ ವಾದ ವಿವಾದ ಮಾಡಿಕೊಂಡು ಅವರ ಮನಸ್ಸಿಗೂ ಬೇಸರ ಮಾಡುವಂತಹ ಪ್ರಯತ್ನವನ್ನ ಮಾಡಬೇಡಿ. ಭೂಮಿ, ಕಟ್ಟಡ, ಈ ಲೋಹ ಇತ್ಯಾದಿ ವ್ಯಾಪಾರಿಗಳಿಗೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ನಾನು ಆಗ್ಲೇ ಹೇಳಿದ್ದೀನಿ, ಎಲ್ಲದರಲ್ಲೂ ಅನುಕೂಲ ಇದೆ, ಆದ್ರೆ ಎಚ್ಚರಿಕೆ ಬಹಳ ಮುಖ್ಯ. ನೀವು ಎಚ್ಚರಿಕೆಯಿಂದ ಆ ಮಾಡಿದ್ರೆ ಲಾಭ ಆಗತ್ತೆ. ಯಾಕಂತಂದ್ರೆ ಸಮಸ್ಯೆಗಳು ಸಾಕಷ್ಟು ನಿಮ್ ಮುಂದೆ ಇದಾವೆ, ಸವಾಲುಗಳು ಇದ್ದಾವೆ, ಕಾಂಪಿಟೇಷನ್ ಕೂಡ ಸಿಕ್ಕಾಪಟ್ಟೆ ಇದಾವೆ. ನಾನು ಈಸಿಯಾಗಿ ಗೆದ್ದು ಬಿಡ್ತೇನೆ, ನಾನು ಆರಾಮಾಗಿ ಮಾಡ್ಬಿಡ್ತೀನಿ ಅನ್ನುವಂತಹ ಭ್ರಮೆ ಬೇಡ. ಹೆಚ್ಚಿನ ಒಂದು ಪ್ರಯತ್ನಗಳನ್ನ ನೀವು ಮಾಡ್ಕೊಳ್ಳೋದ್ರಿಂದ ಅನುಕೂಲ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಬಹಳ ವಿಶೇಷವಾಗಿ ಸ್ವಲ್ಪ ಹೆಚ್ಚಿನ ಆಸಕ್ತಿಯನ್ನ ತೆಗೆದುಕೊಳ್ಬೇಕಾಗುತ್ತೆ. ಮೊಬೈಲ್ ಅನ್ನ ಅವಾಯ್ಡ್ ಮಾಡ್ಬೇಕಾಗತ್ತೆ ವಿದ್ಯಾರ್ಥಿಗಳು ವಿಶೇಷವಾಗಿ. ಯಾಕಂತಂದ್ರೆ ಈ ಮೊಬೈಲ್ ಹೆಚ್ಚಾಗಿ ಬಳಸೋದ್ರಿಂದ ಓದಿನ ಮೇಲೆ ನಿರಾಸಕ್ತಿಗಳು ಮೂಡುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರುತ್ತೆ. ಪ್ರೇಮಿಗಳಲ್ಲಿ ಸಣ್ಣ ಪುಟ್ಟ ವಿಚಾರಗಳಲ್ಲಿ ವಿರಸಗಳು ಕಂಡು ಬರುವಂತದ್ದು, ಆ ಹೊಂದಾಣಿಕೆಯ ಕೊರತೆಗಳು ಕಂಡು ಬರುವಂತಹ ಸಾಧ್ಯತೆಗಳು ಆ ಬರುತ್ತೆ. ಜೊತೆಗೆ ಕುಟುಂಬದಲ್ಲಿ ಕೆಲವೊಂದು ಕಲಹಗಳು, ಸಣ್ಣ ಪುಟ್ಟ ವಿಚಾರದಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಜಾಸ್ತಿಯಾಗಿ ಕಂಡು ಬರುವಂತಹ ಸಾಧ್ಯತೆ ಇರೋದ್ರಿಂದ ತಾಳ್ಮೆ ಮತ್ತು ಬುದ್ಧಿವಂತಿಕೆಯಿಂದ ನೀವು ವರ್ತಿಸುವಂತಹ ಪ್ರಯತ್ನವನ್ನು ಮಾಡ್ಕೋಬೇಕಾಗತ್ತೆ. ಇನ್ನು ದ್ವಿತೀಯಾರ್ಧದಲ್ಲಿ ಅಂದ್ರೆ ಹದಿನಾರನೇ ತಾರೀಕಿನಿಂದ ಮೂವತ್ತೊಂದನೇ ತಾರೀಕಿನವರೆಗೆ ಏನ್ ಫಲ ಇದೆ ಅಂತಂದ್ರೆ ನೋಡಿ, ವ್ಯಾಪಾರ ಕುಂಠಿತವಾಗಿದ್ರು ಕೂಡ ಅದಕ್ಕೆ ಒಂದು ವೇಗವನ್ನ ಕೊಡುವಂತಹ ಪ್ರಯತ್ನವನ್ನ ಮಾಡ್ಕೋಬೇಕಾಗತ್ತೆ. ಮನಸ್ಸಿನಲ್ಲಿ ಏನೋ ಒಂದು ಚಿಂತೆ, ಬೇಸರ, ಕಳವಳ ಅನ್ನುವಂಥದ್ದು ಕಂಡು ಬರುತ್ತೆ. ಕೆಲವೊಂದು ಜನರಿಗೆ ಸಾಲಗಾರರ ಕಿರಿಕಿರಿಗಳು ಕಂಡು ಬರುತ್ತೆ. ಆ ಜೊತೆಗೆ ಪತ್ನಿಯೊಂದಿಗೆ ಇಲ್ಲೂ ಕೂಡ ಸಣ್ಣ ಪುಟ್ಟ ಪತಿಯೊಂದಿಗೆ ಪತ್ನಿಯೊಂದಿಗೆ ಸಣ್ಣ ಪುಟ್ಟ ವಿಚಾರದಲ್ಲಿ ವಾದ ವಿವಾದಗಳು ಕಂಡು ಬರುವಂತಹ ಸಾಧ್ಯತೆಗಳಿದೆ. ಹಾಗಾಗಿ ಸ್ವಲ್ಪ ತಾಳ್ಮೆ ಅನ್ನುವಂಥದ್ದು, ಬುದ್ಧಿವಂತಿಕೆ ಅನ್ನುವಂಥದ್ದು, ಸಮಯ ಪ್ರಜ್ಞೆ ಅನ್ನುವಂಥದ್ದನ್ನ ರೂಢಿಸ್ಕೊಂಡ್ರೆ ಅತ್ಯಂತ ನಿಮಗೆ ಲಾಭದಾಯಕವಾದ ಫಲಗಳು ಸಿಗುತ್ತೆ. ಮಕ್ಕಳ ವಿಚಾರದಲ್ಲಿ ಕೆಲವೊಂದು ಜನರಿಗೆ ಚಿಂತೆ ಇರುತ್ತೆ, ಏನಪ್ಪಾ ಮಕ್ಕಳು ಅಂದುಕೊಂಡಂತ ಕೆಲಸ ಮಾಡ್ತಾರಾ ಮಾಡಲ್ವಾ, ಅಥವಾ ಎಜುಕೇಶನ್ ಅಲ್ಲಿ ಒಳ್ಳೆ ಕೆಲಸ ಸಾಧನೆ ಮಾಡ್ತಾರಾ ಮಾಡಲ್ವಾ, ಈ ರೀತಿಯಾದಂತಹ ಏನೋ ಮಕ್ಕಳ ವಿಚಾರಕ್ಕೆ ಸಂಬಂಧಪಟ್ಟಂತಹ ಒಂದು ಚಿಂತೆ ಅನ್ನುವಂಥದ್ದು, ಆತಂಕ ಅನ್ನುವಂಥದ್ದು ನಿಮಗೆ ಕಂಡು ಬರತಕ್ಕಂತ ಸಾಧ್ಯತೆ ಇರೋದ್ರಿಂದ ಸ್ವಲ್ಪ ಅಡ್ವಾನ್ಸ್ ಆಗಿ ಆರೋಗ್ಯದ ಬಗ್ಗೆ ಆಗ್ಲಿ ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂತಹ ಎಚ್ಚರಿಕೆಗಳನ್ನ ನೀವಿಲ್ಲಿ ಪಾಲಿಸ್ಕೊಂಡ್ರೆ ಖಂಡಿತವಾಗಿ ಈ ತಿಂಗಳ ಅತ್ಯಂತ ಯಶಸ್ವಿಯಾಗಿ ಕಳಿಬಹುದು ಅನ್ನುವಂಥದ್ರಲ್ಲಿ ಎರಡು ಮಾತಿಲ್ಲ. ಇದ್ರ ಬಗ್ಗೆ ಹೆಚ್ಚಿನ ಗಮನವನ್ನು ಹರಿಸಿ.
ನಾನು ಪರಿಹಾರಗಳನ್ನ ತಿಳಿಸ್ಕೊಡ್ತೀನಿ. ವಿಡಿಯೋದಲ್ಲಿ ಅಲ್ಲಲ್ಲಿ ಕೆಲವೊಂದು ಎಚ್ಚರಿಕೆಗಳನ್ನು ತಿಳಿಸಿದ್ದೀವಿ. ಆ ಎಚ್ಚರಿಕೆಗಳನ್ನ ಫಾಲೋ ಮಾಡಿ ಜೀವನದಲ್ಲಿ ಸಕ್ಸಸ್ ಆಗಿ. ಜೊತೆಗೆ ಈ ವಿಡಿಯೋ ನಿಮಗೆ ಉಪಯೋಗ ಆಗಿದೆ ಅಂತ ಭಾವಿಸಿದ್ದೀನಿ. ಉಪಯೋಗ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ, ಅಲ್ಲೂ ಕೂಡ ಹನ್ನೆರಡು ರಾಶಿಯವರ ಮಾಸ ಫಲದ ಲಿಂಕ್ ಸಿಗುತ್ತೆ. ಹನ್ನೆರಡು ರಾಶಿಯವರ ಗುಣ ಸ್ವಭಾವದ ಬಗ್ಗೆ ಮಾಹಿತಿಗಳು ಸಿಗುತ್ತೆ. ಬನ್ನಿ, ಹಾಗಿದ್ರೆ ಈ ತಿಂಗಳಲ್ಲಿ ನೀವು ಆ ಏನೆಲ್ಲ ಒಂದು ಪರಿಹಾರಗಳನ್ನ ಮಾಡ್ಕೋಬೇಕು ಅಂತಂದ್ರೆ ನೋಡಿ, ಡಿಸೆಂಬರ್ ತಿಂಗಳಲ್ಲಿ ಹಯಗ್ರೀವರನ್ನ ಆ ಪೂಜಿಸ್ತಕ್ಕಂಥದ್ದು, ಶ್ರೀ ದಕ್ಷಿಣಾಮೂರ್ತಿ ಸ್ತೋತ್ರವನ್ನ ಪಠಣ ಮಾಡ್ತಕ್ಕಂಥದ್ದು, ಬಡ ಮಕ್ಕಳಿಗೆ ಸಾಧ್ಯವಾದ್ರೆ ಪುಸ್ತಕಗಳನ್ನ ದಾನವನ್ನಾಗಿ ನೀಡತಕ್ಕಂಥದ್ದು ಬಹಳಷ್ಟು ಒಳ್ಳೆಯ ಫಲಗಳು ಸಿಗ್ತವೆ. ಜೊತೆಗೆ ದುರ್ಗಾ ಸ್ತೋತ್ರವನ್ನ ಪಠಣ ಮಾಡ್ಕೊಳ್ಳಿ. ಶ್ರೀ ಆಂಜನೇಯ ಸಹಸ್ರನಾಮ ಪಠಣದಿಂದನೂ ಕೂಡ ನಿಮಗೆ ಬಹಳ ಒಳ್ಳೆ ಫಲಗಳು ಸಿಗುತ್ತೆ. ಜೊತೆಗೆ ವಾಸ್ತು ವಿಚಾರಕ್ಕೆ ಸಂಬಂಧಪಟ್ಟಂತ ಮಾಹಿತಿ ನೋಡೋದಾದ್ರೆ, ಮನೆಯ ಮುಂಬಾಗಿಲಲ್ಲಿ ವಾಹನವನ್ನ ವಾಹನ ನಿಮ್ಮ ವಾಹನ ಇದ್ರೆ ಬಾ ಮುಂಬಾಗಿಲ ಸೀದಾ ನಿಲ್ಲಿಸ್ಲಿಕ್ಕೆ ಹೋಗ್ಬಾರ್ದು, ಅಕ್ಕಪಕ್ಕದಲ್ಲಿ ನಿಲ್ಲಿಸ್ಕೊಳ್ಳಿ, ಒಳ್ಳೆ ಫಲಗಳು ಸಿಗ್ತವೆ. ಆ ಬಹಳ ಸುಲಭವಾದ ಸರಳವಾದ ಪರಿಹಾರಗಳನ್ನು ತಿಳಿಸಿರುವಂತದ್ರಿಂದ ಮಾಡ್ಕೊಳ್ಳಿ. ಎಲ್ಲವೂ ಮಾಡ್ಕೊಳಕ್ಕಾಗದಿದ್ರು ಒಂದೆರಡನ್ನಾದ್ರೂ ಶ್ರದ್ಧೆ ಭಕ್ತಿಯಿಂದ ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಇದರಿಂದ ದೈವ ಕೃಪೆಗೆ ಪಾತ್ರವಾಗ್ತೀರಿ. ದೈವ ಕೃಪೆ ಅನ್ನುವಂಥದ್ದು ಒಂದಿತ್ತು ಅಂತಂದ್ರೆ ಎಂತ ಕಷ್ಟ ಸಂದಿಗ್ಧ ಸನ್ನಿವೇಶಗಳಿದ್ರು ಕೂಡ ಅದರಿಂದ ನಾವು ನಿವಾರಣೆಯನ್ನು ಪಡ್ಕೋಬಹುದು ಅನ್ನುವಂಥದ್ದನ್ನ ಗಮನದಲ್ಲಿಟ್ಕೊಂಡು ಆ ಮಾಡ್ಕೊಳ್ಳಿ. ಸರ್ವೇ ಜನಃ ಸುಖಿನೋ ಭವಂತು.